Kumta ತಾಲೂಕಿನ ಹಿರೇಗುತ್ತಿಯ ಸೆಕೆಂಡರಿ ಹೈಸ್ಕೂಲ್ನಲ್ಲಿ ಶಿಕ್ಷಕರಾಗಿ, ಮುಖ್ಯ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಗುರುಗಳಾದ ಮೋಹನ್ ಬಿ ನಾಯ್ಕ್ ಕೆರೆಮನೆಯವರಿಗೆ ಗುರುಪೂರ್ಣಿಮೆಯಂದು ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನೆಯನ್ನು ಸಲ್ಲಿಸಲಾಯಿತು.
ಗುರುವಂದನೆ ಕಾರ್ಯಕ್ರಮದ ನೇತೃತ್ವ ವಹಿಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಗದೀಶ್ ನಾಯಕ್ ಮೊಗಟ ಮಾತನಾಡಿ, ಆಷಾಢ ಶುದ್ಧ ಪೌರ್ಣಿಮೆಯ ಈ ದಿವಸ ಸದ್ಗುರುಗಳನ್ನು ಗೌರವಿಸುವ ಶುಭ ದಿವಸ. ಗುರು ಎಂದರೆ ಅಜ್ಞಾನ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನವನ್ನು ನೀಡಿ ಜೀವನದಲ್ಲಿ ಬೆಳಕನ್ನು ತುಂಬುವನು. ಅಂತಹ ಗುರುಗಳಾದ ಮೋಹನ್ ಬಿ ನಾಯಕ್ ಕೆರೆಮನೆ ಗುರುಗಳಿಗೆ ನಾವೆಲ್ಲ ಗೆಳೆಯರು ಗೌರವ ಸಲ್ಲಿಸುತ್ತಿರುವುದು ನಮ್ಮ ಪುಣ್ಯ ಎಂದು ಹೇಳಿದರು. ಶಿಕ್ಷಕರಾದ ಮೋಹನ್ ಬಿ ನಾಯಕ್ ಕೆರೆಮನೆ ಮಾತನಾಡಿ, ಹಿಂದಿನ ಕಾಲದ ಶಿಕ್ಷಣ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ಹೆಚ್ಚಿನ ಪ್ರಾಧಾನ್ಯತೆ ಇತ್ತು. ನೀವೆಲ್ಲ ನನ್ನ ಶಿಷ್ಯಂದಿರು, ನನ್ನನ್ನು ಗೌರವಿಸಿರುವುದು ನನ್ನ ಮನಸ್ಸಿಗೆ ತುಂಬಾ ಸಂತಸ ತಂದಿದೆ ಎಂದು ತನಗೆ ಕಲಿಸಿದ ಅಂದಿನ ಗುರುಗಳ ನೆನೆದು ಭಾವುಕರಾದರು. ಗುರುವಂದನೆ ಕಾರ್ಯಕ್ರಮದಲ್ಲಿ ರಾಮು ಕೆಂಚನ್, ಹಮಣ್ಣ ನಾಯಕ್, ಮಹೇಶ್ ನಾಯಕ್, ದೇವದಾಸ್ ನಾಯಕ್, ಪ್ರಶಾಂತ್ ಅಗಸಾಲಿ, ಎನ್ ರಾಮು ಹಿರೇಗುತ್ತಿ ಹಾಗೂ ಹಳೆ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದ ಇತರರು ಉಪಸ್ಥಿತರಿದ್ದರು. N Ramu Hiregutti, Nudisiri news, Kumta.